Jai Shriram, welcome to Vijaya Kannadathi channel. ಇವತ್ತು ಅಮಾವಾಸ್ಯೆ ಸ್ಪೆಷಲ್ ದೋಸೆ. ದೋಸೆಗೆ ಹಸಿಮೆಣಸಿನ್ಕಾಯಿ, ಜೀರಿಗೆ, ಬೆಳ್ಳುಳ್ಳಿ ಅಕ್ಕಿಯಲ್ಲಿ ಹಾಕಿ ರುಬ್ಬಬೇಕು. ಅಮ್ಮ ರೆಡಿ ಮಾಡಿದರು. ಅದನ್ನು ಹಾಕಿ ರುಬ್ಬಿಟ್ಟೆ ನಾನು. ಅಕ್ಕಿ ಎಲ್ಲ ಹಾಕಿ ಅದರಲ್ಲಿ ಮಂಡಕ್ಕಿ ಹಾಕಿ, ಮಂಡಕ್ಕಿ ಹಾಕಿದರೆ ಒಂಥರ ಗರಿ ಗರಿಯಾಗಿರುತ್ತೆ. ಹಾಗಾಗಿ ಮಂಡಕ್ಕಿ ಹಾಕಿ ರುಬ್ಬಿಟ್ಟೆ. ಅವರು ಕಷಾಯ ಕುಡಿತಾರೆ, ಬೆಳಗ್ಗೆ ಟೀ ಕುಡಿಯಲ್ಲ, ಕಷಾಯ. ಅದಕ್ಕೆ ಆಲೂಗಡ್ಡೆ ಪಲ್ಯ ಮಾಡೋದು ಬಿಟ್ಟು ಬೇಡ ಅಂತ ಈರುಳ್ಳಿ ಪಲ್ಯ ಉದ್ದುದ್ದಕ್ಕೆ ತೆಳ್ಳಗೆ ಹೆಚ್ಕೊಂಡು ಪಲ್ಯಕ್ಕೆ, ಇದು ಕೊಬ್ಬರಿ ಚಟ್ನಿಗೆ ಅಂತ ರೆಡಿ ಮಾಡಿಕೊಂಡು ಹೆಚ್ಕೊಟ್ಟೆ. ಅಮ್ಮ ಹಸಿ ಶುಂಠಿ, ಆಮೇಲೆ ಶೇಂಗಾ ಬೀಜ, ಹಸಿಮೆಣ್ಸಿನ್ಕಾಯಿ, ಟೊಮೊಟೊನ ಹಾಕ್ತಾರೆ ನಮ್ಮಮ್ಮ ಚಟ್ನಿಗೆ. ಅದನ್ನ ಹಾಕಿ ಫ್ರೈ ಮಾಡಿ ಕೊಟ್ಟರು ತೆಗೆದು. ನಾನು ಅದನ್ನು ಮಿಕ್ಸಿಗೆ ಹಾಕಿ ಚಟ್ನಿ ಮಿಕ್ಸಿಗೆ ಹಾಕಿಕೊಟ್ಟೆ ರುಬ್ಬಕ್ಕೆ. ನೋಡಿ, ಇದು ಚಟ್ನಿಗೆ. ಆಮೇಲೆ ಇದೆಲ್ಲ ಚಟ್ನಿದೆ. ಈಗ ನಾನು ರುಬ್ತೀನಿ. ನಮ್ಮಮ್ಮ ಈರುಳ್ಳಿ ಪಲ್ಯಕ್ಕೆ ರೆಡಿ ಮಾಡ್ತಾರೆ. ಹಸಿಮೆಣ್ಸಿನ್ಕಾಯಿ, ಕೊಬ್ಬರಿ, ಹಸಿ ಶುಂಠಿ, ಬೆಳ್ಳುಳ್ಳಿ, ಟೊಮೊಟೊ, ಇದು ಅಷ್ಟೇ ಈರುಳ್ಳಿ ಪಲ್ಯಕ್ಕೆ. ಅದನ್ನು ರುಬ್ಬಿ ಕೊಡ್ತೀನಿ. ಅವರು ಈರುಳ್ಳಿ ಪಲ್ಯಕ್ಕೆ ಕರಿಬೇವು, ಆಮೇಲೆ ಈರುಳ್ಳಿ ಹಾಕ್ತಾರೆ. ಅದನ್ನು ಈರುಳ್ಳಿ, ಉಪ್ಪು, ಅರ್ಶಿನ ಪುಡಿ ಅದನ್ನು ಹಾಕಿ ಫ್ರೈ ಮಾಡಿ ಸ್ವಲ್ಪ ಎಣ್ಣೆಯಲ್ಲೇ ಅದು ಫ್ರೈ ಮಾಡಿ, ಆಮೇಲೆ ನಾವು ರುಬ್ಬಿದ್ದು ಹಾಕಿ ಫ್ರೈ ಮಾಡೋದು. ಇವಾಗ ಚಟ್ನಿಗೆ ಹಾಕ್ಕೊಡ್ತಾಯಿದ್ದಾರೆ ರೆಡಿ ಮಾಡಿ. ನಾನು ರುಬ್ತಾಯಿದ್ದೀನಿ, ನಾನು ಮಿಕ್ಸಿ ಮಾಡ್ತಾಯಿದ್ದೀನಿ. ಆಮೇಲೆ ಮಾಡಿಕೊಟ್ಟೆ, ಚಟ್ನಿ ಎಲ್ಲ ತೆಗೆದ್ರು. ಆಮೇಲೆ ಟೇಸ್ಟು ಒಂದು ಸ್ವಲ್ಪ ನೋಡು ಅಂದರು. ನಾನು ನೋಡಿ ಹ್ಞೂ ಅಂತ ಹೇಳಿ ಸಬ್ಜಿ ತೆಗೆದಿಟ್ಟು, ಪಲ್ಯ ಅದು ಸೈಡಿಗಿಟ್ಟು, ಚಟ್ನಿ ಅದು, ದೋಸೆ ನಾನೇ ಮಾಡ್ತಾಯಿದ್ದೀನಿ. ನೋಡಿ ದೋಸೆ ಹೆಂಗಾಗ್ತದೆ ಅಂತ. ದೋಸೆ ತಿನ್ನೋರು ಬರ್ಬೋದು ನಮ್ಮ ಮನೆಗೆ, ನಾನು ಮಾಡ್ಕೊಡೋಕ್ಕೆ ರೆಡಿ ಇದ್ದೀನಿ. ದೋಸೆ ಕೆಂಪಗೆ ಗರಿ ಗರಿಯಾದ ದೋಸೆ. ಬೆಣ್ಣೆ ಊರಿಂದನೇ ತಂದಿದ್ದು, ಒರ್ಜಿನಲ್ ಬೆಣ್ಣೆ. ನೋಡಿ ಈ ಥರ ಮಾಡಿದ್ದೀನಿ. ನೋಡಿ ಇಷ್ಟ ಆದರೆ ಬನ್ನಿ ಮನೆಗೆ, ಮಾಡಿಕೊಡೋಣ ದೋಸೆ. ಒಳ್ಳೊಳ್ಳೆ ಚೆನ್ನಾಗಿ ದೋಸೆ ಮಾಡಿ ಆಲೂಗಡ್ಡೆ ಪಲ್ಯ ಮಾಡೋಣ, ಇಲ್ಲ ಒಳಗೆ ಈರುಳ್ಳಿ ಪಲ್ಯ ಮಾಡೋಣ, ಮಾಡಿಕೊಡ್ತೀನಿ ಬನ್ನಿ. ಎಲ್ಲರಿಗೂ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನಿಮ್ಮ ಆಶೀರ್ವಾದ ನಮಗೆ ಬೇಕು, ಆಯಿತಾ? ನೋಡಿ ಚೆನ್ನಾಗಿ ಬರ್ತಾಯಿದೆನಾ ದೋಸೆ? ಚೆನ್ನಾಗೇನೋ ಬಂತು, ಕೆಂಪು ಕೆಂಪಗಾಗಿ ಆಗಿದೆ, ಕೆಂಪಾಗಿದೆ. ನನಗೆ ಖುಷಿ ಆಯಿತು ಇವತ್ತು ವಿಡಿಯೋ ಮಾಡಿದ್ಕು ಅಂತ. ನೋಡಿ ಚೆನ್ನಾಗಿದೆ. ಅದು ಬೆಣ್ಣೆ ಹಾಕಿ ಮಾಡಿಕೊಟ್ಟೆ. ಇಲ್ಲಿ ಬೆಣ್ಣೆ ಸಿಟಿಯಲ್ಲಿ ಬೆಣ್ಣೆ ತಗೊಂಡ್ರೆ ಮುಗಿದೋಯ್ತು. ಇದು ಅಕ್ಕನ ಮನೆ ಹಸು ಇದೆ, ಅವಳೇ ಬೆಣ್ಣೆ ಕಳಿಸ್ತಾಳೆ, ಒರ್ಜಿನಲ್ ಬೆಣ್ಣೆ. ಬೆಣ್ಣೆ ಹಾಕಿ ದೋಸೆ ಮಾಡ್ತಾಯಿದ್ದಿದ್ದು. ನಿಮಗಾಗಿ ರೆಡಿಯಾದ ದೋಸೆ, ಈರುಳ್ಳಿ ಪಲ್ಯ, ಚಟ್ನಿ. ಬಾಯ್.